ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಇತ್ತೀಚಿನ ಬೆಳವಣಿಗೆಯನ್ನು ನೋಡಿದ್ರೆ Donald Trump ಅವರು ಆಸಿಮ್ ಮುನೀರ್ ಅವರು ಭೇಟಿಯಾಗಿದ್ದಾರೆ. ಈ ಭೇಟಿಯ ನಂತರದಲ್ಲಿ ಅಫ್ಘಾನಿಸ್ತಾನದ ಜನರು ಪಾಕಿಸ್ತಾನದ ಆರ್ಮಿಯನ್ನ ಆಗಿರಬಹುದು ಹಾಗೆ ಅಲ್ಲಿನ ಸರ್ಕಾರವನ್ನ ತುಂಬಾ ಕ್ರಿಟಿಸೈಸ್ ಮಾಡ್ತಾ ಇದ್ದಾರೆ. ಈ ಒಂದು ಕ್ರಿಟಿಸೈಸ್ ಇದೆಯಲ್ವಾ, ಇದು ಭಾರತದಿಂದಲೂ ಕೂಡ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟರ ಮಟ್ಟಿಗೆ ಇದೀಗ ಅಫ್ಘಾನಿಸ್ತಾನದ ಜನರು Pakistan ಹಾಗೆ ಅಲ್ಲಿನ ಸರ್ಕಾರ ಮಿಲಿಟರಿಯ ಕುರಿತು ತುಂಬಾ ಒಂದು ರೀತಿಯಲ್ಲಿ ಕ್ರಿಟಿಸೈಸ್ ಮಾಡ್ತಾ ಇದ್ದಾರೆ, ತಮ್ಮ ಕೋಪವನ್ನು ತೋರಿಸಿಕೊಳ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಈ ರೀತಿಯಾದಂತಹ ಪೋಸ್ಟ್ಗಳು ತುಂಬ ವೈರಲ್ ಆಗ್ತಾ ಇದೆ. ಸ್ನೇಹಿತರೆ, ನಾವೀಗ ಒಂದು ಸ್ಕ್ರೀನ್ ಮೇಲೆ ನಿಮಗೆ ಪೋಸ್ಟನ್ನು ತೋರಿಸ್ತೀವಿ ನೋಡಿ. ಇದರಲ್ಲಿ ಪಾಕಿಸ್ತಾನದ ಬೇರೆ ಬೇರೆ ಆರ್ಮಿ ಆಫೀಸರ್ಗಳು ಅಮೆರಿಕದ ನಾಯಕರ ಜೊತೆಗಿರುವಂತಹ ಫೋಟೋಗಳು, ಇದೆಲ್ಲವೂ ಕೂಡ ಇಂಡೈರೆಕ್ಟ್ ಆಗಿ ಏನು ತೋರಿಸುತ್ತೆ ಅಂತ ಅಂದರೆ, ಪಾಕಿಸ್ತಾನದ ನಾಯಕರಾಗಿರಬಹುದು ಅಥವಾ ಪಾಕಿಸ್ತಾನದ ಮಿಲಿಟರಿ ಆಫೀಸರ್ಗಳು ಇವರು ಇಂಡೈರೆಕ್ಟ್ ಆಗಿ ಪಾಕಿಸ್ತಾನಕ್ಕಾಗಿಯೇ ಕೆಲಸವನ್ನ ಮಾಡ್ತಾ ಇದ್ರು ಅಂತ ಹೇಳಿ ಇದೀಗ ಅಫ್ಘಾನಿಸ್ತಾನದ ಜನರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೆ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತ ಅಂದ್ರೆ, the greatest betrayer of Islam is the government of Pakistan ಅಂತ ಹೇಳಿ ಬರೆದುಕೊಳ್ತಾ ಇದ್ದಾರೆ. ಇನ್ನು Donald Trump ಮತ್ತು ಆಸಿಮ್ ಮುನೀರ್ ಭೇಟಿಯ ನಂತರದಲ್ಲಿ Donald Trump ಏನ್ ಬಯಸ್ತಾ ಇದೆ ಅಂತಂದ್ರೆ, ಪಾಕಿಸ್ತಾನದ ಏರ್ ಬೇಸ್ ಆಗಿರಬಹುದು, ಅಲ್ಲಿನ ವಾಯುನೆಲೆ, ಮುಂದಿನ ದಿನಗಳಲ್ಲಿ ಏನು Donald Trump Iran ಮೇಲೆ ಒಂದು ದೊಡ್ಡ ಕಾರ್ಯಾಚರಣೆಯನ್ನ ಕೈಗೊಳ್ಳಲಿಕ್ಕೆ ಏನು ಪ್ಲಾನ್ ಅನ್ನ ಮಾಡ್ತಾ ಇದ್ದಾರಲ್ವಾ, ಈ ಪ್ಲಾನ್ಗೆ America ಸಂಪೂರ್ಣ ಸಹಯೋಗವನ್ನ, ಸಂಪೂರ್ಣ ಸಹಕಾರವನ್ನ ಕೊಡಬೇಕು ಅಂತ ಹೇಳಿ ಇದೀಗ America ಬಯಸ್ತಾ ಇದೆ. ಅಷ್ಟಕ್ಕೂ Donald Trump ಅವರು ಮುಂದಿನ ದಿನಗಳಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿ ನೀವು ಪ್ರಶ್ನೆಯನ್ನ ಕೇಳಿದ್ರೆ, Donald Trump ಅವರು ಟ್ಯಾಕ್ಟಿಕಲ್ ನ್ಯೂಕ್ಲಿಯರ್ ವೆಪನ್ ಅಂತ ನೋಡ್ತಾ ಇದ್ದಾರೆ. ಅಂದ್ರೆ ಇರಾನ್ನ ಒಂದು ನ್ಯೂಕ್ಲಿಯರ್ ಸಿಸ್ಟಮ್ ಅನ್ನ ಸಂಪೂರ್ಣವಾಗಿ ಸರ್ವನಾಶ ಮಾಡಲಿಕ್ಕೆ Donald Trump ಅವರು ಈ ನ್ಯೂಕ್ಲಿಯರ್ ವೆಪನ್ ಅನ್ನ ಬಳಸುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇದೊಂದು ರೀತಿಯಲ್ಲಿ ದೊಡ್ಡ ಡೆವಲಪ್ಮೆಂಟ್ ಅಂತಾನೆ ಹೇಳಬಹುದು. ಸ್ನೇಹಿತರೆ, ಸದ್ಯಕ್ಕೆ ಇರಾನಿನ ಸರ್ವೋಚ್ಚ ನಾಯಕ ಅಯೋತುಲ್ಲಾ ಅಲಿ ಖಮೇನಿಯವರು ಅಂಡರ್ಗ್ರೌಂಡ್ ಆಗಿದ್ದಾರೆ. ಅಂದ್ರೆ ಅವರನ್ನ ಒಂದು ರಹಸ್ಯವಾದ ಬಂಕರ್ಗೆ ಶಿಫ್ಟ್ ಮಾಡಲಾಗಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹಾಗಾಗಿ ಇವರನ್ನ ಸಾಯಿಸ್ಲಿಕ್ಕೆ ಆಗಿರಬಹುದು, ಜೊತೆಗೆ ನ್ಯೂಕ್ಲಿಯರ್ ವೆಪನ್ಗಳನ್ನ ಅಥವಾ ನ್ಯೂಕ್ಲಿಯರ್ ಸಿಸ್ಟಮ್ ಅನ್ನ ನಾಶ ಮಾಡಲಿಕ್ಕೆ ಬಂಕರ್ ಬಸ್ಟರ್ನಂತಹ ಒಂದು ಏನಂತ ಹೇಳ್ತಾರೆ, ಬಾಂಬ್ಗಳನ್ನಾಗಿರಬಹುದು, ಸ್ಫೋಟಕಗಳನ್ನ ಬಳಸಬಹುದು. ಆದ್ರೆ America ಕೂಡ ಗೊತ್ತಿಲ್ಲ ಇದನ್ನ ಬಳಸಿದ್ರೆ ಸರಿಯಾಗಿ ಕಾರ್ಯನಿರ್ವಹಿಸುತ್ತೋ ಇಲ್ವೋ ಅನ್ನುವಂಥದ್ದು. ಹಾಗಾಗಿ ಇದೀಗ America ಟ್ಯಾಕ್ಟಿಕಲ್ ನ್ಯೂಕ್ಲಿಯರ್ ವೆಪನ್ ಅಂತ ನೋಡ್ತಾ ಇದೆ. ಇನ್ನು Donald Trump ಅವರ ಆಲೋಚನೆ ಏನು ಅಂತಂದ್ರೆ, ಅಮೆರಿಕದ ಸೈನಿಕರು ಇರಾನ್ನಲ್ಲಿ ಇಳಿದು ಅಲ್ಲಿ ಎಲ್ಲವನ್ನ ನಾಶ ಮಾಡಿ ಬರುವಂತಹ ಆಲೋಚನೆಯಲ್ಲಿ Donald Trump ಅವರು ಇಲ್ಲ. ಹಾಗಾಗಿ ಈ ಟ್ಯಾಕ್ಟಿಕಲ್ ನ್ಯೂಕ್ಲಿಯರ್ ವೆಪನ್ ಅಂದರೆ ಒಂದು ಚಿಕ್ಕದಾದ ನ್ಯೂಕ್ಲಿಯರ್ ವೆಪನನ್ನು ಬಳಸಿ ತಾನೇನು ಅಂದ್ಕೊಂಡಿದ್ದೀನಲ್ವ ಅದನ್ನು ಮಾಡಬೇಕು ಅಂತ ಹೇಳಿ ಇದೀಗ ಟ್ರಂಪ್ ಅಣ್ಣ ಬಯಸ್ತಾ ಇದ್ದಾರೆ. ಆದರೆ Pakistan ಕ್ಕೆ ಇದೊಂದು ಏನಂತ ಹೇಳಿದ್ರೆ ಅತ್ತದರಿ ಇತ್ತ ಪುಲಿ ಅಂತ ಹೇಳಿ ಆ ಕಡೆನೂ ಏನು ಮಾಡೋಕ್ಕಾಗ್ತಿಲ್ಲ, ಈ ಕಡೆನೂ ಮಾಡೋಕ್ಕಾಗದೆ ಮಧ್ಯದಲ್ಲಿ ಸಿಕ್ಕಾಕೊಂಡಿದೆ. ಯಾಕಂದರೆ Pakistan ಕ್ಕೆ ಇದೆಲ್ಲ ಬೇಡವಾಗಿರುವಂತಹ ವಿಚಾರ. ಅಂದರೆ ಅಮೇರಿಕಕ್ಕೆ ಸಹಾಯ ಮಾಡೋದು, America Iran ಮೇಲೆ ದಾಳಿ ಮಾಡೋದು, ಇದೆಲ್ಲ ಮಾಡಿದ್ರೆ Pakistan ಕ್ಕೆ ಸಮಸ್ಯೆ ಖಂಡಿತ. ಹಾಗಾಗಿ Pakistan ದ ಆಸಿಮ್ ಮುನೀರ್ ಏನು ಹೇಳಿದಾನಂತಂದರೆ, ನೋಡಿ ಇದೆಲ್ಲ ತುಂಬ ನಮಗೆ ಕಷ್ಟ, ಈ ಥರದ್ದೆಲ್ಲ ಬೇಡದ ವಿಷಯ ನಮಗೆ. ಏನಾದರೂ ಈ ರೀತಿಯಾಗಿ Israel Iran ದಾಳಿ ಮುಂದುವರಿತಾ ಹೋಯಿತು ಅಂತ ಆದರೆ Balochistan ದಲ್ಲಿ ಈಗಾಗಲೇ ಅಲ್ಲಿನ ಜನರು ರೊಚ್ಚಿಗೆದ್ದಿದ್ದಾರೆ ನಮ್ಮ ಸರ್ಕಾರದ ವಿರುದ್ಧ, Balochistan ನಮ್ಮ ಕೈಯಿಂದ ತಪ್ಪಿಸ್ಕೊಂಡು ಹೋಗುತ್ತೆ, ಹಾಗಾಗಿ ಈ ರೀತಿಯ ಒಂದು ಸಮಸ್ಯೆಗಳಿಗೆ ನಮ್ಮನ್ನು ಸಿಕ್ಕಾಕಿಸ್ಬೇಡಿ ಅಂತ ಹೇಳಿ ಆಸಿಮ್ ಮುನೀರ್ ಕೇಳ್ಕೊಳ್ತಾ ಇದ್ದಾರೆ. ಸ್ನೇಹಿತರೆ, ಏನಂತಂದರೆ Balochistan ಸಂಪೂರ್ಣವಾಗಿ Pakistan ದ ಬಳಿ ಇಲ್ಲ. ಇನ್ನು ಬಲೂಚಿಸ್ತಾನಿಗರಿಗೆ ಒಂದು ಸಪ್ರೇಟ್ ದೇಶ ಸಿಕ್ತು ಅಂತ ಆದರೆ Pakistan ದ ಭಾಗವೂ ಹೋಗುತ್ತೆ, ಈ ಕಡೆಯಿಂದ ಅಫ್ಘಾನಿಸ್ತಾನದ ಒಂದು ಸ್ವಲ್ಪ ಭಾಗ ಅಂದರೆ ಸೌತ್ ಭಾಗ ಹೋಗುತ್ತೆ, ಹಾಗೆ Iran ನ ಅನೇಕ ಪ್ರದೇಶಗಳು ಕೂಡ ಹೋಗುತ್ತೆ. ಇನ್ನು ಬಲೂಚಿಗರು ಕೂಡ ಬಯಸ್ತಾ ಇರುವಂಥದ್ದು ಇಂಥದ್ದೇ ಒಂದು ದೇಶ, ಅವರು ರಿಪಬ್ಲಿಕ್ ಆಫ್ Balochistan ಮಾಡಬೇಕು ಅನ್ನುವಂತಹ ಆಲೋಚನೆಯನ್ನು ಹೊಂದಿದ್ದಾರೆ. ಈಗ ಆಸಿಮ್ ಮುನೀರ್ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಒಂದು ವೇಳೆ ಈಗ America Iran ನಲ್ಲಿ ಎಲ್ಲವನ್ನು ಕೂಡ ಸರ್ವನಾಶ ಮಾಡಿ ಅಲ್ಲಿನ ಸರ್ಕಾರವನ್ನು ಉಳಿಸಿ ಏನೆಲ್ಲ ಸಮಸ್ಯೆಗಳನ್ನು ಮಾಡಿದ್ರೆ ಈಗ ಏನಾಗುತ್ತಂತಂದರೆ ಅಲ್ಲಿ ಕೂಡ ಬಲೂಚ್ ಮಿಲಿಟೆಂಟ್ಸ್ಗಳಿದ್ದಾರೆ, ಇನ್ನು ಇಲ್ಲಿಯೂ ಕೂಡ Pakistan ದಲ್ಲೂ ಕೂಡ ಬಲೂಚ್ ಮಿಲಿಟೆಂಟ್ಸ್ಗಳಿದ್ದಾರೆ. ಈ ರೀತಿ ಸಮಸ್ಯೆಗಳಾದಾಗ ಅವರಿಬ್ಬರು ಒಂದಾಗಿ ನಮಗೆ ಸಮಸ್ಯೆಯನ್ನು ಉಂಟು ಮಾಡ್ತಾರೆ. ನಮ್ಮ ಸರ್ಕಾರಕ್ಕೆ ಅದನ್ನು ಏನಂತ ಹೇಳ್ತಾರೆ, ಸರಿಯಾಗಿ ಅದನ್ನು ನಿರ್ವಹಿಸೋದಕ್ಕೆ ಸಾಧ್ಯ ಆಗೋದಿಲ್ಲ, ನಮಗೆ ಸಮಸ್ಯೆಗಳಾಗುತ್ತೆ, ಕ್ರಾಸ್ ಬಾರ್ಡರ್ ಸಮಸ್ಯೆಗಳಾಗುತ್ತೆ ಅಂತ ಹೇಳಿ ಆಸಿಮ್ ಮುನೀರ್ಗೆ ಭಯ ಉಂಟಾಗಿದೆ. ಇನ್ನು ಅಮೇರಿಕದವ್ರಿಗೆ ಕೂಡ ಏನಂದರೆ ಯೋಚನೆನೇ ಇಲ್ಲ, Pakistan ಕ್ಕೆ Balochistan ಸಿಗುತ್ತೋ ಅಥವಾ Pakistan Balochistan ವನ್ನು ಹಿಡಿದಿಟ್ಕೊಳ್ಳುತ್ತೋ ಅದೆಲ್ಲ ಅವ್ರು ಕ್ಯಾರೆ ಮಾಡ್ತಾ ಇಲ್ಲ. ಈಗ ಏನಿದ್ರು ಕೂಡ ಟ್ರಂಪ್ ಅಂದರೆ ಏನು ಮಾಡ್ತಾರೆ, ಅವರ ಲೆಗಸಿ ಹೇಗೆ ಕಂಟಿನ್ಯೂ ಆಗುತ್ತೆ. ಯಾಕಂತ ಹೇಳಿದ್ರೆ ಟ್ರಂಪ್ಗೆ ಇದೇ ಒಂದು ವರ್ಷ ಈ ಒಂದು ಅಧಿಕಾರದ ಅವಧಿ ಲಾಸ್ಟ್ ಅಂತ ಹೇಳಬಹುದು. ಮತ್ತೆ ಆತ ಅಮೆರಿಕದ ಅಧ್ಯಕ್ಷನಾಗಿ ಚುನಾಯಿತನಾಗುವ ಸಾಧ್ಯತೆಗಳಿಲ್ಲ. ಹಾಗಾಗಿ ಆತನಿಗೆ ಈ ಒಂದು ಟರ್ಮ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಹ್ಯಾರಿಯಟ್ ಟ್ರೂಮನ್ ನಂತರ ಏನಾದರೂ Donald Trump ಅವರು ನ್ಯೂಕ್ಲಿಯರ್ ವೆಪನ್ನನ್ನು ಬೇರೆ ದೇಶದ ಮೇಲೆ ಬಳಸಲಿಕ್ಕೆ ಆಲೋಚಿಸುವ ಒಬ್ಬ ಅಧ್ಯಕ್ಷ ಆಗ್ತಾನ ಅನ್ನುವಂತಹ ಒಂದು ಚರ್ಚೆಗಳು ಇದೀಗ ನಡೀತಾ ಇದೆ. ಯಾಕಂತ ಹೇಳಿದ್ರೆ Donald Trump ಏನಾದರೂ ಇದೀಗ ಈ ಒಂದು ವೆಪನನ್ನು, ಟ್ಯಾಕ್ಟಿಕಲ್ ನ್ಯೂಕ್ಲಿಯರ್ ವೆಪನನ್ನು Iran ಮೇಲೆ ಹಾಕಿತ್ತು ಅಂತ ಆದರೆ ಆಗ ಉಂಟಾಗುವಂತಹ ಸಿಚುವೇಶನ್ ಹೇಗಿರುತ್ತೋ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ತುಂಬ Iran ಏನು ಸುಮ್ಮನೆ ಕೂರುವಂತಹ ದೇಶ ಅಲ್ಲ, ಅದಕ್ಕೂ ಕೂಡ ತುಂಬ ಕೋಪ ಉಂಟಾಗುತ್ತೆ. ಅದು ಯಾವ ರೀತಿಯಾಗಿ ಪ್ರತಿಕ್ರಿಯಿಸುತ್ತೆ ಅನ್ನುವಂಥದ್ದು ಕೂಡ ಗೊತ್ತಿಲ್ಲ. ಹಾಗಾಗಿ Donald Trump ಅವರು ತುಂಬ ಯೋಚಿಸಿ ಹೆಜ್ಜೆಯನ್ನು ಇಡ್ತಾ ಇರುವಂಥದ್ದಂತೂ ಖಂಡಿತ. ಹಾಗಾಗಿ ಟ್ರಂಪ್ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನನಗೆ ಟೈಮ್ ಬೇಕು, ನೋಡೋಣ ಏನು ಮಾಡೋದು ಏನು ಎತ್ತ ಅಂತ ಹೇಳಿ ಟೈಮ್ ಬೇಕು ಅಂತ ಹೇಳಿ ಟ್ರಂಪ್ ಕೂಡ ಹೇಳ್ತಾ ಇದ್ದಾರೆ. ಅಂದರೆ ಟ್ರಂಪ್ಗೂ ಕೂಡ ಇದೆಲ್ಲ ತಲೆನೋವಿನ ವಿಚಾರವೇ. ಆತ ಕೂಡ ಏನಂತ ಹೇಳ್ತಾರೆ ಅಂದರೆ, ಟ್ರಂಪಿಗೂ ಕೂಡ ಇದು ಸೀಸ್ ಫೈರ್ ಆಗಲಿ ಅಂತ ಹೇಳುವ ಆಲೋಚನೆ ಕೂಡ ಅವರಿಗೆ ಇದ್ದೇ ಇದೆ. ಇನ್ನು Pakistan ಏನು ಹೇಳ್ತಾ ಇದೆ ಅಂತಂದರೆ, ಆಯಿತು ನಾವು ಸಹಾಯ ಮಾಡ್ತೀವಿ, ನೀವು ಕೊಡುವ ದುಡ್ಡನ್ನು ಕೂಡ ತಗೊಳ್ತೀವಿ, ಆದರೆ ಏನು Balochistan ದಲ್ಲಿ ಸಮಸ್ಯೆಗಳಾಗುತ್ತಲ್ವಾ ಅದನ್ನು ಪರಿಹರಿಸಲಿಕ್ಕೆ ನೀವು ನಮಗೆ ಹೆಲ್ಪ್ ಮಾಡಬೇಕು, ಅದರ ಕುರಿತು ಕೂಡ ನೀವು ಯೋಚನೆ ಮಾಡಬೇಕು ಅಂತ ಹೇಳಿ ಆಸಿಮ್ ಮುನೀರ್ ಹೇಳ್ತಾ ಇದ್ದಾರೆ. ಆದರೆ ತಜ್ಞರು ಹೇಳುವ ಪ್ರಕಾರ ಏನು ಅಂತ ಅಂದರೆ, Israel ಹಾಗೆ Iran ಜಗಳದಲ್ಲಿ Pakistan ಕ್ಕೆ ಸಮಸ್ಯೆ ಆಗೋದಂತೂ ಖಂಡಿತ ಅಂತ ಹೇಳಿ ಹೇಳಲಾಗ್ತಾ ಇದೆ. ಆದರೆ ಈ ಒಂದು ಸಂದರ್ಭದಲ್ಲಿ ಭಾರತ ಏನಾಗುತ್ತೆ ಅಥವಾ ಭಾರತಕ್ಕೆ ಏನಾದರೂ ಸಮಸ್ಯೆ ಆಗುತ್ತಾ ಅನ್ನುವಂತಹ ಆಲೋಚನೆ ಕೂಡ ನಾವು ಭಾರತದ ಒಂದು ದೃಷ್ಟಿಯಿಂದ ನೋಡಿದ್ರೆ, ಭಾರತ ಈ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ನಿರ್ಧಾರವನ್ನು ಕೂಡ ತೆಗೆದುಕೊಳ್ಳಿಕ್ಕೆ ಇಷ್ಟಪಡಲಿಕ್ಕೆ ಇಲ್ಲ. ಯಾಕಂತ ಹೇಳಿದ್ರೆ Israel ಹಾಗೆ ಅಮೆರಿಕದ ಮಧ್ಯೆ ಬಲವಾದ ಸಂಬಂಧ ಇದೆ. ಆದರೆ ಭಾರತ ತುಂಬ ಅಲರ್ಟ್ ಆಗಿರಬೇಕು, ಗಡಿಯಲ್ಲಿ ತುಂಬ ಅಲರ್ಟ್ ಆಗಿರುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಮುಂದಿನ 10 ವರ್ಷಗಳ ಕಾಲ. ಯಾಕಂತ ಹೇಳಿದ್ರೆ Iran ಏನಾದರೂ ಕೊಲ್ಯಾಪ್ಸ್ ಆಗ್ತಾ ಬಂತು ಅಂತ ಅಂದರೆ, Iran ಏನಾದರೂ ಮುಳುಗ್ತಾ ಬಂತು ಅಂತ ಅಂದರೆ ಅಲ್ಲಿ ಅರಾಜಕತೆ ಸೃಷ್ಟಿಯಾಗುವ ಸಾಧ್ಯತೆ ಇರುತ್ತೆ, ತುಂಬ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆ ಇರುತ್ತೆ. Pakistan ದಲ್ಲಿ ಮತ್ತೆ ಏನಂತ ಹೇಳ್ತಾರೆ, ಅಲ್ಲಿ ಸಮಸ್ಯೆಗಳು ಉಂಟಾಗುತ್ತೆ, ಭಯೋತ್ಪಾದಕತೆ ಹೆಚ್ಚಾಗುತ್ತೆ. ಇದು ಭಾರತದ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಬೀರುವ ಸಾಧ್ಯತೆ ಇದೆ. ಆದರೆ ಇದೆಲ್ಲ ಆಗೋದಕ್ಕೆ ಮುಂಚೆ Donald Trump ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನುವಂಥದ್ದು ಕೂಡ ಇದೀಗ ತುಂಬ ಮುಖ್ಯ. ನೋಡೋಣ, ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಟ್ರಂಪ್ ನಿರ್ಧಾರ ಏನಾಗಿರುತ್ತೆ. ಟ್ಯಾಕ್ಟಿಕಲ್ ನ್ಯೂಕ್ಲಿಯರ್ ವೆಪನ್ ಅನ್ನ Iran ಮೇಲೆ ಬಳಸ್ತಾರಾ ಅಥವಾ ಸೀಸ್ ಫೈರ್ ಆಗುತ್ತಾ, ಏನಾಗುತ್ತೆ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International news ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.